ಏನ್ರಿಪ್ಪ ಪ್ರೋಗ್ರಾಮ್ ಎಲ್ಲೈತ ಅನ್ನೋದ ತಿಳಿವಲ್ದ, ಲೊಕೇಶನ್ದಾಗ ತೋರ್ಸವಲ್ದ.
ಪಕ್ಕ
ನಾಲ್ಕನೂರ ಐನೂರು ಮೀಟ್ರ್ ಓಡ್ಕೊಂತ ಬಂದೇನಿ ಇಲ್ಲಿ ಮಠ.
ಯವ್ವ, ಇದು ಇಂಡಿ ತಾಲೂಕು ತಿಂಡಿ ಕಾರ್ಯಕ್ರಮ ಇರ್ತಾವ, ಹುಷಾರಿರು.
ಅದಕ್ಕ ನಾನು ತಿಂಡಿಲಿ ಹೊಡ್ಕೊಂತ ಬಂದೇನಿ ಇಲ್ಲಿ.
ಬರೇ ಹುಡುಗರಿಗೆ ಕೈ ಮಾಡಿ ಮಾಡಿ ಕೇಳೋದು ಬೇಡ, ನಿಮ್ಮ ಅವುಗಳದಾರ ಹೊಡಸ್ ನೋಡೋಣ ಚಪ್ಪಾಳೆ ಅವ್ರಿಗೆ ಸ್ವಲ್ಪ.
ನಮ್ಮ ಅವುಗಳು ಕಾಣತೇ ಇಲ್ಲ, ಒಂಚೂರು ಚಪ್ಪಾಳೆ ಹೊಡೆದ್ರೆ ಕಾಣ್ತಾರೇನೋ.
ನೋಡಿ,
ಅಲ್ಲ, ಒಂದ್ ಹೆಣ್ಣು ಹಡಿಲಿಲ್ಲ ಅಂತಂದ್ರೆ ನೀ ಹೆಂಗ್ ಹೊರಗ್ ಬರ್ತಿದ್ದಿ, ಇಷ್ಟ ಹೆಂಗ್ ಮಾತಾಡ್ತಿದ್ದಿ?
ಓ ಹೆಣ್ಣು ಹಡಿಲಿಲ್ಲ ಅಂದ್ರೆ ನೀ ಹೆಂಗ್ ಬರ್ತಿದ್ದಿ?
ಹೌದು, ನಿನ್ನ ಜನ್ಮ ಕೊಟ್ಟ ತಾಯಿನೂ ಒಬ್ಳು ಹೆಣ್ಣು.
ಏ ನಿಮ್ಮ ಅವನ ಆಯ್ತು, ಏ ನಿಮ್ಮ ಅವನ ನಮ್ಮ ಅಪ್ಪಿಲ್ದೆ ನಿಮ್ಮ ಅವ್ವ ಹೊಡಿತಾಳ. ಅದನ್ನು ಕೊಡು ಮೊದಲು ಉತ್ತರ ಇದು.
ಬಿಟ್ಟು ಹೋದ ಹೃದಯಕ್ಕಿಂತ ಬಿಟ್ಟು ಕೊಟ್ಟ ಹೃದಯ ದೊಡ್ಡದು.
ಓಟಿ ಒರಿಜಿನಲ್ ಚಾಯ್ಸ್ ಕಿಂತ I B ದೊಡ್ಡದು.
ಎಟ್ ಮಂದಿನ ಬಿಟ್ ಕೊಟ್ಟಿರಪ್ಪ ನೀವು?
ಬರ್ಲಿ ಜೋರಾದ ಚಪ್ಪಾಳೆ. Thank you P K boss. Light.
ಭವ್ಯವಾಗಿರುವಂತಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಸೊ ಅವ್ರನ್ನ welcome ಮಾಡ್ಕೊಳ್ತಾ ಈಗ ಒಂದು ಗೀತೆಯನ್ನ ಈಗ ತೆಗೆದುಕೊಂಡು ಬರ್ತಾ ಇದ್ದೇವೆ, ಕೇಳಿ ಆನಂದಿಸಿ.
Rose is red, red is danger. ಬರ್ಲಿ ಜೋರಾದ ಚಪ್ಪಾಳೆ ನಮ್ಮ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರಿಗೆ. ಹಸ್ತಾಗ ಹಣ್ಣು ಬೇಕಂತ ಎಲ್ಯಾಗ ಸುಣ್ಣ ಬೇಕಂತ, ಹಸ್ತಾಗ ಹಣ್ಣು ಬೇಕಂತ ಎಲ್ಯಾಗ ಸುಣ್ಣ ಬೇಕಂತ, ಹಾಡ ಹಾಡು ಹುಡುಗರು ಮಕ್ಕಳು ಒಂದು ಹೆಣ್ಣು ಬೇಕಾ ಬೇಕಂತ, ಅದಕ್ಕೋಸ್ಕರ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ಗಿಡ್ಡಗಿನಿ ಖ್ಯಾತಿ ಹೆಮ್ಮೆ ಗಾಯಕಿ ತೃಪ್ತಿ ಫ್ರಮ್ ಧಾರವಾಡ ಅವರನ್ನು ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತನ ಗೈತಾ.
ಹಲೋ
ಈಗ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರು ಒಂದು ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ.
ಹಲೋ
ಆ ದಯವಿಟ್ಟು ಸಹಕಾರ ಇರಲಿ, ಗಲಾಟೆ ಗದ್ದಲಗಳು ಯಾವುದೇ ಆಗದ ಹಾಗೆ ಕಾರ್ಯಕ್ರಮವನ್ನ ತಾವೆಲ್ಲರೂ ಪ್ರೀತಿಯಿಂದ ವೀಕ್ಷಣೆ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ. ಹಾ
ಹಲೋ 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 ನಮಸ್ಕಾರ ರೀ ಎಲ್ಲರಿಗೂ. ಏನ್ರಿಪ್ಪ ಪ್ರೋಗ್ರಾಮ್ ಎಲ್ಲೈತ ಅನ್ನೋದ ತಿಳಿವಲ್ದ, ಲೊಕೇಶನ್ದಾಗ ತೋರ್ಸವಲ್ದ.
ಪಕ್ಕ
ನಾಲ್ಕನೂರ ಐನೂರು ಮೀಟ್ರ್ ಓಡ್ಕೊಂತ ಬಂದೇನಿ ಇಲ್ಲಿ ಮಠ.
ಯವ್ವ, ಇದು ಇಂಡಿ ತಾಲೂಕು ತಿಂಡಿ ಕಾರ್ಯಕ್ರಮ ಇರ್ತಾವ, ಹುಷಾರಿರು.
ಅದಕ್ಕ ನಾನು ತಿಂಡಿಲಿ ಹೊಡ್ಕೊಂತ ಬಂದೇನಿ ಇಲ್ಲಿ.
ಬರೇ ಹುಡುಗರಿಗೆ ಕೈ ಮಾಡಿ ಮಾಡಿ ಕೇಳೋದು ಬೇಡ, ನಿಮ್ಮ ಅವುಗಳದಾರ ಹೊಡಸ್ ನೋಡೋಣ ಚಪ್ಪಾಳೆ ಅವ್ರಿಗೆ ಸ್ವಲ್ಪ.
ನಮ್ಮ ಅವುಗಳು ಕಾಣತೇ ಇಲ್ಲ, ಒಂಚೂರು ಚಪ್ಪಾಳೆ ಹೊಡೆದ್ರೆ ಕಾಣ್ತಾರೇನೋ.
ಯವ್ವ ಸೇಮ್ ರೊಟ್ಟಿ ಬಡ್ದಂಗ್ ಬಡಿತೀರಲ್ಲ, ವೇಟ್ರ ಪ್ರಾಕ್ಟೀಸ್ ಮಾಡಿ
ದಯವಿಟ್ಟು ನನ್ ಮರ್ಯಾದೆ ಕಳಕ್ ಹೋಗ್ಬಿಡ್ರಿ, ಜೋರಾಗಿ ಚಪ್ಪಾಳೆ ತಟ್ರಿ ನೋಡೋಣ.
ಸಾಕ್ ಬಿಡ್ರಿ ಅವ, ನಾಳೆ ರೊಟ್ಟಿ ಬಡಿದೋ ದಿನ.
ಇರ್ಲಿ, ಬರೇ ನಮ್ ಹೆಣ್ಮಕ್ಳ ಬಗ್ಗೆ ಅನ್ಗುಸದ ಆತ.
ಓಕೆ,
ನಾನು ಅಲ್ಲಿಂದ ಕೇಳ್ಕೊಂತ ಬರಾಕತ್ತೀನಿ, ಬರೇ ಹಂಗಾತ್ ಹಿಂಗಾತ್, ಬರೇ ಗಂಡ್ಮಕ್ಳನ್ನ ಹೊಗಳು ಮಾತಾಡ್ತಿ.
ಹಾ
ಯಾಕ ನಮ್ ಹೆಣ್ಮಕ್ಳು ಎದ್ರಾಗೂ ಏನ್ ಹೆಚ್ಚಿಗೆ ಇಲ್ಲ ಅಂತ ಮಾಡಿ ಏನ್ ನೀನು?
ಬಾಳ ಮಾತಾಡಬೇಡ. ನಿಮ್ಮ ಅವನು ಮೂವತ್ತು ರೂಪಾಯಿ ಪೆರಿಯ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳೋ, ನಿಮಗ ಎರಡು ಸೊಕ್ಕಿರ್ಬೇಕಾದ್ರ ಎರಡು ನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಾರ್ಟರ್ ನೀರು ಹಾಕ್ಲಾರ್ದೆ ಕುಡಿ ಮಕ್ಕಳು ನಾವು, ನಮಗೆ ಎರಡು ಸೊಕ್ಕಿರ್ಬಾರ್ದು.
ಓಕೆ, ಪಾಯಿಂಟಿಗೆ ಬರ್ತಾನೆ. ಎರಡ್ನೂರ ಎಪ್ಪತ್ತು ರೂಪಾಯಿ ಕ್ವಾಟ್ರ್ ಹಾಕ್ಲಕ್ಕ, ಕ್ವಾಟ್ರಿಗೆ ನೀರ್ ಹಾಕ್ಲಂಗ ಯಾರಿಗ್ ಗೊತ್ತಾಗ್ಲಂಗ ಕುಡಿತೀರಿ?
ಎಪ್ಪತ್ತು ರೂಪಾಯಿ ಹೆಂಡತಿ ಗೊತ್ತಲ್ಲಾರ್ದಂಗ
ಅದ ಹೆಂಡತಿ ಗೊತ್ತಾಗ್ಲಂಗ ಯಾಕೆ ಕುಡಿತಾರು?
ಮನಿ ಬಾಗಲ ತೆಗಿಯಂಗಿಲ್ಲ.
ಹಾ, ನಾಳೆ ದಿನ ಹೊಟ್ಯಾಗ ಕೂಳ್ ಬೀಳಂಗಿಲ್ಲ.
ನೀವೇನ್ ಮಾಡ್ತೀರ? ನಿಮ್ಮ ಅವ್ನು ನಿಮ್ಮ ಮ್ಯಾಗ ಯಾವತ್ತು ನಂಬಿಕೆ ಹೋಗ್ಬಿಟ್ಟ ದೇವ್ರ ನಮ್ಗೆ ಕೈ ಕೊಟ್ಟ, ನಮ್ಗೆ ದುಡ್ಕೊಂತಿದ್ದೆ.
ಹಾ ಹಾ, ಕೈ ಕೊಟ್ಟ ಎಷ್ಟ್ ದಿನ ಬೇಸ್ಕೊಂಡ್ ತಿಂತೀರಿ ಕೈ ಕೊಟ್ರ?
ಬರೀ ಧಾರವಾಡದ ಹುಡುಗಿ ಅದ್ಭುತವಾಗಿರುತ್ತ ಮಾತಾಡ್ತಾಳ. ಆದ್ರೂ ಹುಡುಗಿಯಾರ ಅವು ನಗತಾಳ ನಗತಾಳ.
ಧಾರವಾಡ
ಓ ಹೆಣ್ಣು ಮಗು ಹೆಣ್ಣು ಮಗು ಓ
ಗಂಡು ಮೆಟ್ಟಿದ ನಾಡು.
ಶೆಡ್ಡಿಗೆ ಬಾ ಶೆಡ್ಡಿಗೆ.
ಹುಬ್ಳಿ ಧಾರವಾಡಿಂದ ಬಂದೇನಿ. ಶೆಡ್ಡಿಗದು ಕರ್ಯಾಕ್ ಹೋಗ್ಬೇಡ, ನಮ್ಮ ಅಕ್ಕ ಬರ್ತಾಳ ಕರ್ಕೊಂಡ್ ನಡಿ.
ನಿಮ್ಮ ಅಪ್ಪನ ಬೇಡ, ನಿಮ್ಮ ಅವನ್ ಕಳಿಸು.
ಯಾಕ
ಕುಂಟಿ ಬಿಲಿ ಆಡ್ತೇವಲ್ಲಿ.
ಎಟ್ರ ಬರ್ಗೆಟ್ರ ಬೇಕ್ ನೀ?
ಬರಿಗೆಟ್ರ ಅನ್ನಂಗಿಲ್ಲ ಇದಕ್ಕೆ. ಇಂಡಿ ತಾಲೂಕಿಗೆ ಬದಿ ಇದಕ್ಕೆ ಹದಗೆಟ್ರ ಅಂತಾರೆ ಇದಕ್ಕೆ.
ಭಾಳ ಮಾತಾಡತೇನ್ರಿ. ಯಾವ್ರ ನಿಂದು?
ಪಕ್ಕ ಬಿಜಾಪುರ.
ಬಿಜಾಪುರ್.
ಹಾ,
ಬಿಜಾಪುರದಾಗ ಗೋಲ್ ಗುಂಬಜ್ ಎದಕ್ ಕಟ್ಸ್ಯಾರ ಗೊತ್ತೈತೇನ್ರಿ ಯಾರ್ಯಾರ?
ಎಲ್ಲರಿಗೂ ಗೊತ್ತೈತಿ. ಎಲ್ಲಾರು ಪ್ರೀತಿ ಮಾಡ್ದವ್ರು ಅದಾರ. ಪ್ರೀತಿ ಸಂಕೇತವಾಗಿ ಗೋಳುಗುಮಟ ಕಡಿತಾರ ಬಿಜಾಪುರದೊಳಗೆ.
ಹೌದಾ?
ಹಾ,
ನನ್ನ ಪ್ರಕಾರ ಅದು ಪ್ರೀತಿಯ ಸಂಕೇತ ಅಲ್ಲ.
ಮತ್ತೇನದು
ಬಿಜಾಪುರದಾಗ ಗೋಲ್ ಗುಂಬಜ್ ಯಾಕೆ ಕಟ್ಸ್ಯಾರ ಅಂತಂದ್ರ, ಇಂಥ ನನ್ನ ಹುಚ್ಚು ಮಕ್ಕಳಿಗೆ ಒಂದ್ ಮಾತನ್ನ ಏಳು ಸಲ ಕೂಗಿ ಕೂಗಿ ಹೇಳ್ಬೇಕ, ಅವಾಗ ಒಂದ್ ಮಾತಾಡ್ತಕತಿ, ಅದಕ್ಕೆ ಕಟ್ಸ್ಯಾರ.
ಅಣ್ಣ ಕಲ್ಲು ಹಾಕಿ ಹೊಡ್ಯಾಕತ್ತಾಳ್ರಿ ಆಕಿ ನಮ್ಮ ಕೌದ್ಯಾಗ.
ಇಲ್ಲ ಡೈರೆಕ್ಟ್ ಕಲ್ ಹೋಗ್ಯಾತಿನ್ನ.
ಸರಿ ಆಯ್ತು, ಒಪ್ಪಗೋತೀನಿ. ಬಿಜಾಪುರದೊಳಗೆ ಯಾಕೆ ಗೋಳುಗುಮಟ ಕಡಿಸ್ಯಾರ ಅಂದ್ರ ನಮಗ್ ಒಂದ್ ಸಲ ಹೇಳಿದ್ರ ಅರ್ಥ ಆಗಲ್ಲ, ಅದಕ್ಕೆ ಬಿಜಾಪುರದಾಗ ಗೋಳುಗುಮಟ ಕಡಿಸ್ಯಾರ. ಆದ್ರೆ ಇವತ್ತ ತೃಪ್ತಿ ಧಾರವಾಡದಿಂದ ಬಂದಾಳ. ಧಾರವಾಡದಾಗ ಹುಚ್ಚರ ಆಸ್ಪತ್ರೆ ಯಾಕೆ ಕಡಿಸ್ಯಾರ ಗೊತ್ತಲ್ರಿ? ಎಂತ ಹುಚ್ಚು ನನ್ನ ಮಕ್ಕಳು ಬಾಳ ಇರ್ತಾರ ಕಡಿಸ್ಯಾರ ಅಲ್ಲಿ.
ಹಾ ಹಾ ಬಾಳ್ ಹಾರಾಡಬೇಡ. ಧಾರವಾಡನ ವಿದ್ಯಾಕಾಶಿ ಅಂತ ಕರೀತಾರ್ರಿ. ಧಾರವಾಡದಾಗ ಇಲ್ಲಿಂದ ಎಷ್ಟೋ ಜನ ಮಕ್ಕಳು ಅಲ್ಲಿ ಕಲಿಯಾಕ ಬರ್ತಾರ. ಧಾರವಾಡದಾಗ ಬರೀ ಮೆಂಟಲ್ ಹಾಸ್ಪಿಟ್ಲ್ ಇಲ್ಲ, ಡೆಂಟಲ್ ಹಾಸ್ಪಿಟ್ಲ್ ಐತಿ. ಜಾಸ್ತಿ ಮಾತಾಡ್ರೆ ಸಣ್ಣಗ ಹಲ್ ಮುರಿದು ಕಳಿಸ್ತೀವಿ ಮಗನ.
ಪುಣ್ಯ ಹತ್ತಿ ಅಯ್ಯವ್ವ ನಿನಗೆ ಮೊನ್ನೆ ಡಾಕ್ಟರ್ ನಾನು ಹುಳುಕಲ್ ಕಿತ್ತಾಕಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೇಳ್ಯಾರ, ಪುಗ್ಸಟಿ ಕಿತ್ತಂದ್ರೆ ಯವ್ವ.
ಏನದಿರಿ ಬಿಜಾಪುರ ಮಂದಿ, ಎಷ್ಟು ಬರಗೆಟ್ರ ನೋಡ್ರಿ ಇವ್ರು.
ಅವು ನಗತಾಳ.
ಬರಗೆಟ್ರ ಅನ್ನಂಗಿಲ್ಲ ಇದಕ್ಕ.
ಬರಗೆಟ್ರ ಅನ್ನಂಗಿಲ್ಲ ಇದಕ್ಕೆ, ಹದಗೆಟ್ರಿ ಅಂತಾರೆ ಇದಕ್ಕೆ.
ಹಾ ಮತ್ತ ಹದಿಗೆಟ್ರ ಅಂತಾರ.
ಯಾವತ್ತು ಗಂಡ್ಮಕ್ಳ ಹೆಚ್ಚು ನಾವು.
ಹೌದು, ನಾ ಇನ್ನ ಭಾಳ ಮಾತಾಡ್ತೇನಿ ಹೆಣ್ಮಕ್ಳ ಬಗ್ಗೆ.
ಹೌದು,
ಈಗ ಒಂದ್ ಸಾಂಗ್ ತರುಣ ತರ್ಲಿಲ್ಲ ಅಂದ್ರೆ ಇವ್ರು ನಾನು ಹೊಡೆದು ಕಳಿಸ್ತಾರ.
ನಿಮ್ಮ
ಮತ್ತ
ಹೊರಗೆ ಕಳ್ಸೋದ್ರ ಇನ್ನೊಂದ್ ಸ್ವಲ್ಪ ಮಳೆ ಆಗಿತ್ತಂದ್ರೆ ನೀನು ಹೆಜ್ಜೆ ಇಡ್ತಿದ್ದಿಲ್ಲ ಇವತ್ತು.
ಕುಂತ್ರ ಇವ್ ಇನ್ನ ಅಸಹ್ಯ ಮಾಡ್ತಾನ ನಮ್ಗ.
ಹುಡುಗಿಯಾರು ಇರ್ತಾರ ಬಹಳ ಬಹಳ ಜಾನ, ಹುಡುಗರ ಮುಖ ನೋಡಿ ಹೇಳ್ತಾರ ಶಕುನ.
ಆಹಾ,
ಮಾಡೋದೆಲ್ಲ ಅವ್ರು ಬರೀ ಪ್ಯಾಷನ್. ಇವ್ರಿಗೆ ಏನು ಗೊತ್ತ್ರಿ ನಮ್ಮಂತ ಹುಡುಗರಿಗೆ ಆಗೋ ಟೆನ್ಷನ್.
ಯಾಕ ಯಾಕ್ ಟೆನ್ಷನ್ ಆಗ್ಬೇಕು ನಿಮಗ ನಮ್ಮನ್ ನೋಡಿದ್ರ?
ಅಲ್ಲ, ನಿಮ್ಮ ಬ್ಯೂಟಿ, ನಿಮ್ಮ ಮೇಕಪ್, ನಿಮ್ಮ ಮೇಕಪ್ ನೋಡಿ ಎಷ್ಟೋ ಬ್ರೇಕಪ್ ಆಗಿ ಹೋಗ್ಯಾವ ಲವ್ ಸ್ಟೋರಿಗಳು.
ಏನ್ ತಪ್ಪು? ಹುಡುಗ್ಯಾರ ಅಂದ್ರ ಮೇಕಪ್, ಮೇಕಪ್ ಅಂದ್ರ ಹುಡುಗ್ಯಾರ.
ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದ್ರು ಕುದುರೆಗಳಾಗಿ ಹೊರಗೆ ಬರ್ತಾವಂತ.
ಆಹಾ,
ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದ್ರು ಕುದುರೆಗಳಾಗಿ ಹೊರಗೆ ಬರ್ತಾವಂತ. ಅದೇ ಬಾರಿನೊಳಗೆ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರಗೆ ಬರ್ತಾವಂತ. ನಮ್ಮ ಹುಡುಗರು ಜೋರಾದ ಚಪ್ಪಾಳೆ.
ಹೌದಾ? ಬಾರ್ನ್ಯಾಗ ಇಲಿ ಹೋದ್ರು ಹುಲಿ ಹಾಕಾವಂತ, ಅದ ಹುಲಿ ಮನಿಗ್ ಹೋದ್ರ ಮತ್ ವಾಪಸ್ ಇಲಿನ ಆಗ್ಬೇಕ ಹೆಂಡತಿ ಮುಂದ, ಹೌದಿಲ್ರಿ?
ಹೌದು, ಯಾರಿಗೆ ಎಷ್ಟೆಷ್ಟು ದೇವಸ್ಥಾನ ಹುಡುಕ್ಯಾಡ ದೇವ್ರ ಕಾಣಿಸೋದು ಇಲ್ಲೋ ನನಗಂತೂ ಗೊತ್ತಿಲ್ಲ.
ಆಹಾ,
ಆದ್ರ ನಮ್ಮ ಕುಡುಕರು ಪ್ಯಾಕ್ ಮ್ಯಾಗ ಪ್ಯಾಕ್ ಮೂರು ಕ್ವಾರ್ಟರ್ ಹಾಕಿದ್ರ ಸಾಕು, ಎಲ್ಲಾ ದೇವ್ರುಗಳು ಮುಂದೆ ಬಂದು ಕುಂದಿರ್ತಾವ್ರಿ. ಮ್ಯಾಗ ಸ್ನಾಕ್ಸ್ ಬೇಕೇನಂತ ಕೇಳ್ತಾವ ನಮ್ಗೆ ಹಂಗೆ ದೇವ್ರುಗಳು.
ನೋಡ, ನೀ ಅವಾಗಿಂದ ನೋಡತನಿ ಬರೇ ಹೆಣ್ಮಕ್ಳನ್ನ ಟೀಸ್ ಮಾಡುದ ಆತ.
ಪಕ್ಕ ಅಪೋಸಿಟ್ ನಾವು.
ಹೆಣ್ಣು ಹೆಣ್ಣು ಅಂದ್ರೆ ಶಕ್ತಿ.
ಓ ಶಕ್ತಿ.
ಹೌದು, ಹೆಣ್ಣನ್ನ ಭೂಮಿ ತಾಯಿ ಹೋಲಿಸ್ತಾರು.
ಓ ಮತ್ತ ಮತ್ತ
ಹೆಣ್ಣಂದ್ರ ಪ್ರಕೃತಿ. ನೀ ಉಸಿರಾಡೋ ಗಾಳಿಯೊಳಗ ಹೆಣ್ಣದಾಳು.
ಹಾ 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 ಹಾ
ಹೆಣ್ಣಂದ್ರ ಲಕ್ಷ್ಮಿ. ನೀ ಏನ್ ಕಾರ್ಯಕ್ರಮ ಮುಗಿಸಿ ನೋಡ್ ತಗೊಂಡ್ ಹೋಗ್ಕಿಯಲ್ಲ, ಅದಕ್ ಕೂಡ ಲಕ್ಷ್ಮಿ ಅಂತಾರ ಹೊರತು ನಾರಾಯಣ ಅನ್ನಂಗಿಲ್ಲ, ನೆನಪಿಟ್ಕೋ.
ಓ ಲಕ್ಷ್ಮಿ, ನೀನ್ ವಿಚಾರದೊಳಗೆ ಹೆಣ್ಮಕ್ಳು ಒಟ್ಟು ಲಕ್ಷ್ಮಿ ಹೆಚ್ಚ.
ಹೌದು ಹೌದು.
ಆ ಲಕ್ಷ್ಮಿ ಒಳಗ ನಮ್ಮ ಅಪ್ಪ ಗಾಂಧೀಜಿ ಕೂತಾನ, ಮರ್ಯಾಕ ಹೋಗ್ಬೇಡ.
ನಮ್ಮ ಅಪ್ಪ ಇಲ್ಲ ಅಂದ್ರೆ ನಿಮ್ಮ ಅವನ ಆಟ ಏನೂ ನಡೆಯಂಗಿಲ್ಲ ಅಲ್ಲಿ.
ಆಹಾ, ಏನ್ ಚಂದ ಕ್ಯಾಕಿ ಹೊಡಿತೀರಪ್ಪ. ನಾವ್ ಹೆಣ್ಣಿಲ್ಲದ್ಲೆ ನಿಮ್ಮ ಜೀವನ ಆಗ್ತೈತೇನು?
ಸಣ್ಣ ಹುಡುಗಿಪ್ಪ, ಪಕ್ಕ ಸಣ್ಣ ಹುಡುಗಿ.
ಅಲ್ಲ, ಒಂದ್ ಹೆಣ್ಣು ಹಡಿಲಿಲ್ಲ ಅಂತಂದ್ರೆ ನೀ ಹೆಂಗ್ ಹೊರಗ್ ಬರ್ತಿದ್ದಿ, ಇಷ್ಟ ಹೆಂಗ್ ಮಾತಾಡ್ತಿದ್ದಿ?
ಓ, ಹೆಣ್ಣು ಹಡಿಲಿಲ್ಲ ಅಂದ್ರೆ ನೀ ಹೆಂಗ್ ಬರ್ತಿದ್ದಿ?
ಹೌದು, ನಿನ್ನ ಜನ್ಮ ಕೊಟ್ಟ ತಾಯಿನೂ ಒಬ್ಳು ಹೆಣ್ಣು.
ಏ ನಿಮ್ಮ ಅವನ ಆಯ್ತು, ಏ ನಿಮ್ಮ ಅವನ ನಮ್ಮ ಅಪ್ಪ ಇಲ್ಲದೆ ನಿಮ್ಮ ಅವ್ವ ಹೊಡಿತಾಳ. ಅದನ್ನ ಕೊಡು ಮೊದಲು ಉತ್ತರ. ಇಲ್ಲಿ ಎಲ್ಲಿ ತೆಗದಿ ಕಾಲಾದಿ ಅದು?
ಇದಕ್
ಹಾ ನೋಡಲಿ ನಮ್ ಪಿ ಕೆ ಬಾಸ್, ನಿಮ್ಮ ಅವ್ ನೀವು ಇಡ್ಸೋತಿದ್ರ ನಾಯಕ್ ಇಪ್ಪತ್ ಸಾವಿರ ಹಾಡ ಬರಿತಿದ್ದೆ ಅಂತ ಹೇಳಕತ್ತ ನನ್ನ ಅಲ್ಲಿ.
ಅಲ್ಲ, ಇದಕ್ ಮು ಹೌದ್ ಹೌದ್ ಹೌದ್, ದೊಡ್ಡ ಸುದ್ರು ಸೂರಿವ ಬರದ್ ಬಿಡ್ತಾನ ಇಪ್ಪತ್ ಸಾವಿರ ಹಾಡ್ ಹೆಂಗಾರ ನಮ್ಮ ಮ್ಯಾಲ.
ಬರ್ಲಿ ಜೋರಾದ ಚಪ್ಪಾಳೆ.
ಇನ್ನೊಂದ್ ಇನ್ನೊಂದ್ ಏನಂದ್ರ ಬರೇ ಫೀಲಿಂಗ ಬರ್ದಾನು ತಾನ, ಸುಮ್ನೆ ಸುಮ್ನೆ ಫೀಲಿಂಗ್ ಮಾಡ್ಕೋತಾನು, ಫೀಲಿಂಗ್ ಬರಿತಾನು, ಮತ್ ನಮ್ಮ ಮ್ಯಾಲ ಹಾಕ್ತಾನ ಸಿಟ್ಟೆಲ್ಲ.
ಸುಮ್ ಸುಮ್ನೆ ಯಾರು ಬರಂಗಿಲ್ಲ. ನಿಮ್ಮ ಅವ್ನ್ ನೀವು ಕೈ ಕೊಟ್ಟು ಹೋಗಿದ್ದಕ್ಕೆ ಇಟ್ಟೆಲ್ಲ ಹಾಡುಗಳು ಬರ್ತಾವ ಅವು. ನೀವು ನಿಯತ್ಲಿ ಇದ್ರ ಹಾಡುಗಳು ಇಷ್ಟಾಗ ಭೂಮಿ ಮ್ಯಾಗ ಬರ್ತಿದ್ದು. ಒಂದ್ ಕೆಲ್ಸ ಕೇಳ್ರಿ, ಬಿಟ್ಟು ಹೋದ ಹುಡುಗಿಯರು ನಿಮಗೆ ಇಟ್ಟು ಸೊಕ್ಕಿರ್ಬೇಕಾದ್ರೆ ಬಿಟ್ಟು ಕೊಟ್ಟ ಮಕ್ಕಳ ನಾವು ನಾವೆರಡು ತಿಂಡಿಲಿ ಮೆರಿಬಾರ್ದು.
ಏನಿಲ್ಲ. ಹಾ ಹೌದಪ್ಪ, ಎಟ್ ಮಂದಿನ ಬಿಟ್ಕೊಟ್ಟಿ?
ಏನ್ ಮಾಡೋದು, ಅಕ್ಕ ಹೋದ್ರ ತಂಗಿ ಸಿಗ್ತಾಳ, ಟೆನ್ಷನ್ ಆಗ್ಬೇಡ್ರಿ, ಲವ್ ಮಾಡಂಗ ಮಾಡ್ರಿ.
ಹಾ, ಆ ಕಿತ್ತೋಗಿರೋ ಹೃದಯದಾಗ ಎಟ್ ಮಂದಿನ ಇಟ್ಕೊಂಡು ಪೂಜೆ ಮಾಡಿ.
ನಿಮ್ಮಂತವ್ರ ಇದ್ರಾಗ ಬರಾಕ ಕಾರಣ ಅವೆಲ್ಲ ಹಿಂದಿನೆಲ್ಲ ಅಳಗಾಲ ಹೋಗ್ಯಾವ ನಾವು.
ಇವ್ರು ಹುಡುಗರು ಹೆಂಗ್ ಗೊತ್ತನರಿ? ಅಲ್ಲ, ಡೈಲಾಗ್ ಮರತ್ ನೀನ ಗಪ್ಪಿರ್, ನೀ ಮಾತಾಡಸ್ಬೇಡ. ಈ ಹುಡುಗರು ಹೆಂಗಂತಂದ್ರ ಎಲ್ಲಾ ಕಡೆ ನೆಟ್ವರ್ಕ್ ಹುಡ್ಕೊಂಡ್ ಹೋಗ್ತಾರೋ, ಇದ್ದ ನೆಟ್ವರ್ಕ್ ಬಿಟ್ಟು ಮತ್ತೊಂದ್ ನೆಟ್ವರ್ಕ್ ಬೇಕು ಇವ್ರಿಗೆ.
ಆ ಮನ್ಯಾಗ ಸರಿಯಾಗಿ ನಮ್ಮ ಮೊಬೈಲ್ಗಳಿಗೆ ನೆಟ್ವರ್ಕ್ ಸಿಗ್ಲಿಲ್ಲ ಅಂದ್ರ, ಮನ್ಯಾಗ ಹೆಣ್ಮಕ್ಳು ಸರಿಯಾಗಿ ನೆಟ್ವರ್ಕ್ ಸಿಗ್ಲಿಲ್ಲ ಅಂದ್ರೆ ಹೊರಗೆ ನಾವು ಕೊಂಬಿನೂ ಹತ್ತೇವಿ, ಆಮೇಲೆ ಗಿಡನೂ ಹತ್ತೇವಿ.
ಹಾ ಹಾ, ಬಾಳ್ ಹಾರಾಡ್ಬೇಡ. ಹೆಣ್ಣಂತಂದ್ರ ಸಿಂಹ, ಸಿಂಹ ಇದ್ದಂಗ
ಸಿಮ್ಮ ಡಬಲ್ ಸಿಮ್ಮ ಸಿಂಗಲ್ ಸಿಮ್ಮ, ಓ ಜಿಯೋ ಏರ್ಟೆಲ್ ಕಾರ್ನಾಗ ಹೆಂಗಿರ್ತದ ಸಿಮ್ ಅದ?
ಕಾಡ್ನ್ಯಾಗ ಓಡಾಡ್ತೈತಲ್ಲ ಆ ಸಿಂಹ, ಅದ ಅವು ಅಂತ ಮಾಡ್ತೈತಲ್ಲ.
ಓ ನಿಮ್ ಕಡೆ ಅವು ಮಾಡ್ತಾವ ಸಿಮ್, ನಮ್ ಕಡೆ ಹಂದಿ ಮಾಡ್ತಾವ ಊರ ದಂಡ್ಯಾಗ.
ನಮ್ಮ ಕಡೆ ಹಂದಿ ತಂದಿ ಅಂತಾರ ನಿಮ್ಮಂತವ್ರಿಗೆ, ಗೊತ್ತಾ?
Thank you so much. ಇವ ಹಾಡ ಹಾಕಿ ಹೊಡಿತಾರ ನನಗೆ ಇನ್ನೊಂದ್ ಸ್ವಲ್ಪ ಲೇಟ್.
ನನಗ್ ಡೈಲಾಗ್ ಅಷ್ಟೇ ಹೇಳ್ಕೊಟ್ಟನ್ರಿ, ಅದ್ರ ಮುಂದೆ ಬರೋದಿಲ್ಲ.
ಸರ್ ಬರ್ಲಿ, ನಮ್ಗೆ ಇನ್ನೊಂದು ಮಾತು ಗೊತ್ತೇನು? ಬಿಟ್ಟು ಹೋದ ಹೃದಯಕ್ಕಿಂತ ಬಿಟ್ಟು ಕೊಟ್ಟ ಹೃದಯ ದೊಡ್ಡದು.
ಓಟಿ ಒರಿಜಿನಲ್ ಚಾಯ್ಸ್ ಕಿಂತ I B ದೊಡ್ಡದು.
ಎಟ್ ಮಂದಿನ ಬಿಟ್ಟು ಕೊಟ್ಟಿರಪ್ಪ ನೀವು?
ಬರ್ಲಿ ಜೋರಾದ ಚಪ್ಪಾಳೆ. Thank you P K boss. Play.